ಕರ್ನಾಟಕ ರಾಜ್ಯ ಪೊಲೀಸ್, ಮಂಡ್ಯ ಜಿಲ್ಲಾ ಪೊಲೀಸ್, ಮಂಡ್ಯ ಉಪವಿಭಾಗದ ವತಿಯಿಂದ ಅಂತಾರಾಷ್ಟ್ರೀಯ ಮಾದಕ ವಸ್ತು ದುರುಪಯೋಗ ಮತ್ತು ಅಕ್ರಮ ಸಾಗಣೆ ವಿರುದ್ಧ ಜಾಗೃತಿ ವೇದಿಕೆ ಕಾರ್ಯಕ್ರಮ ನಗರದ ಪಿಇಎಸ್ ಪ್ಲೇಸ್ಮೆಂಟ್ ಸಭಾಂಗಣದಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಎನ್ ಯತೀಶ್ ದೀಪ ಬೆಳಗೋದ್ರ ಮೂಲಕ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ವಿದ್ಯಾರ್ಥಿಗಳು ಮಾದಕ ವಸ್ತುಗಳ ದುಶ್ಚಟಕ್ಕೆ ಗುರಿಯಾಗದಿರಲು ಕರೆ ನೀಡಿದರು.
ಈ ಇಂಜಿನಿಯರಿಂಗ್ ಕಾಲೇಜಲ್ಲಿ ಪರ್ಟಿಕ್ಯುಲರ್ಲಿ ದಾರಿ ತಪ್ಪುವಂಥ ಪ್ರಕರಣಗಳು ಬಹಳಷ್ಟು ಆಗ್ತವೆ. ನೀವೇನು ಇಂಜಿನಿಯರಿಂಗ್ ಗ್ರ್ಯಾಜುಯೇಟ್ಸ್ ಆಗಿದ ತಕ್ಷಣ ನೀವೆಲ್ಲ ಸಕ್ಸಸ್ಫುಲ್ ಇಂಜಿನಿಯರ್ಸೇ ಆಗಬೇಕು ಅನ್ನೋದೆಲ್ಲೂ ಬರ್ದಿಲ್ಲ. ನೀವೆಲ್ಲ ಸಕ್ಸಸ್ಫುಲ್ ಇಂಜಿನಿಯರ್ಸ್ ಆಗ್ತಿರೋ ಬಿಡ್ತಿರೋ, ಬಟ್ ಸಕ್ಸಸ್ಫುಲ್ ಸಿಟಿಸನ್ಸ್ ಅಂತೂ ಆಗಬೇಕು ಅಂತ ಎಲ್ಲರ ಅಪೇಕ್ಷೆ ಇರುತ್ತೆ. ಅದು ನಿಮ್ಮ ಕಾಲೇಜ್ ಪ್ರಾಧ್ಯಾಪಕರದಾಗಿರ್ಬೋದು, ನಿಮ್ಮ ತಂದೆ ತಾಯಿಯರಾಗಿರ್ಬೋದು, ಅಥವಾ ಬಂಧು ಬಳಗದಾಗಿರ್ಬೋದು. ಯಾರು ನಿಮ್ಮನ್ನ ಫೇಲ್ ಆಗ್ಲಿಕ್ಕೆ ನೋಡ್ಲಿಕ್ಕೆ ಇಷ್ಟಪಡೋದಿಲ್ಲ. ಈಗ ಸುಮಾರು ಸಾವಿರಾರು ಸಂಖ್ಯೆಯಲ್ಲಿ ಲಕ್ಷಾಂತರ ಜನ ಇಂಜಿನಿಯರ್ಸ್ ಪ್ರತಿ ವರ್ಷ ಕರ್ನಾಟಕದಿಂದ ಪಾಸಾಗಿ ಫೀಲ್ಡಿಗೆ ಬರ್ತಾರೆ. ಎಲ್ಲರಿಗೂ ಸಾಫ್ಟ್ವೇರ್ ಕಂಪ್ನಿಲಾಗಲಿ ಅಥವಾ ಕೋರ್ ಸಬ್ಜೆಕ್ಟ್ಸಲ್ಲಾಗಲಿ ಕೋರ್ ಕಂಪ್ನಿಗಳಾಗಲಿ ಕೆಲಸ ಸಿಗಲಿಲ್ಲ, ಸಿಗೋದಿಲ್ಲ, ಸಿಗಲಿಲ್ಲ ಅಂದರೂ ಪರವಾಗಿಲ್ಲ. ಆದರೆ ನೀವು ಒಂದು ದಾರಿಯನ್ನು ಕಂಡುಕೊಂಡು, ನಾನೇನು ಹೇಳಿದೆ, ಮುಂದೆ ಹೋಗ್ತಾ ಹೋಗ್ತಾ ನಿಮಗೆ ಅರಿವಾಗುತ್ತೆ, ನಿಮ್ಮ ದಾರಿ ನಿಮಗೆ ಕ್ಲಿಯರ್ ಆಗುತ್ತೆ ಅಂತಂದರೆ, ನಿಮಗೆ ಯಾವುದರಲ್ಲಿ ಇಂಟ್ರೆಸ್ಟ್ ಇದೆ, ಯಾವುದು ನಿಮ್ಮ ಸ್ಟ್ರೆಂತ್, ಯಾವುದು ನಿಮ್ಮ ಪ್ಯಾಷನ್ ಅಂತ ನಿಮಗೆ ಗೊತ್ತಾಗುತ್ತಲ್ಲ, ಆ ದಿನ ನೀವು ಅದರ ಹಿಂದೆ ಹೋಗ್ಲಿಕ್ಕೆ ಶುರು ಮಾಡಬೇಕು.
ಜಿಲ್ಲಾ ಅಬಕಾರಿ ಉಪ ಆಯುಕ್ತರು ರವಿಶಂಕರ್ ಮಾದಕ ವಸ್ತು ದುರುಪಯೋಗ ಮತ್ತು ಅಕ್ರಮ ಸಾಗಣೆ ವಿರುದ್ಧದ ಬಗ್ಗೆ ವಿದ್ಯಾರ್ಥಿಗಳಲ್ಲಿ ಜಾಗೃತಿಯನ್ನು ಮೂಡಿಸಿದರು.
ಸಾಮಾನ್ಯವಾಗಿ ಈ ಡ್ರಗ್ಸ್ಗೆ ಎಡಿಕ್ಟ್ ಆಗೋದಕ್ಕೆ ಮೂರು ಕಾರಣಗಳಿರ್ತದೆ. ಒಂದು ಸ್ಟ್ರೆಸ್ ಅಂತ, ಅದು ಎಲ್ಲರೂ ಕೇಳಿದ್ರು ನನಗೆ ಸ್ಟ್ರೆಸ್ ಇದೆ, ನಾವು ಎಡಿಕ್ಟ್ ಆದವರು ಕೇಳ್ತೀವಿ ನನಗೆ ಸ್ಟ್ರೆಸ್ ಇದೆ ಅದಕ್ಕೆ ನಾನು ಆಗ್ತಾ ಇದೆ. ಸ್ಟೂಡೆಂಟ್ಸು ಹಾಗೆ ಎಲ್ಲರಿಗೂ ಅವ್ರದ್ದೇ ಆದ ಎಂಬಿಷನ್ಸ್ ಇದೆ. ಕೆಲವರು ಡಾಕ್ಟರ್ಸ್ ಆಗ್ಬೇಕಂತಾರೆ, ಕೆಲವರು ನೀಟ್ ಎಕ್ಸಾಮ್ ಕ್ವಾಲಿಫೈ ಆಗಬೇಕು, IIT crack ಮಾಡಬೇಕು, IAS ಅಧಿಕಾರಿ ಆಗಬೇಕು, IPS ಅಧಿಕಾರಿ ಆಗಬೇಕು, ಬಿಸ್ನೆಸ್ ಮ್ಯಾನ್ ಆಗಬೇಕು. ಇದು ಎಲ್ಲದಕ್ಕೂ ಬಿಸ್ನೆಸ್ ಮ್ಯಾನ್ ಹೊರತುಪಡಿಸಿ ಮಿಕ್ಕಿ ಎಲ್ಲದಕ್ಕೂ ಕೂಡ ಎಂಟ್ರೆನ್ಸ್ ಎಕ್ಸಾಮ್ಸು, ನಮ್ಮ ಅಕಾಡೆಮಿಕ್ ಎಕ್ಸಾಮಲ್ಲೂ ಕೂಡ ನಾವು ಒಳ್ಳೆಯ ಮಾರ್ಕ್ಸ್ ತಗೊಂಡ್ರೇನೆ ಅದು ಕ್ವಾಲಿಫೈ ಆಗೋದು. ಇದು ಸ್ಟ್ರೆಸ್ ಇದೆ ಎಲ್ಲ ಸ್ಟೂಡೆಂಟ್ಸ್ಗೂ, ಅದು ಒಪ್ಕೊಳ್ತೀರ ನೀವು. ಈ ಮುಂಚೆ ನಾವೆಲ್ಲ ಕಾಲೇಜ್ ಅಥವಾ SSLC PU ಅಲ್ಲಿ ಇದ್ದಾಗ ನಮ್ಗೆ ಫಸ್ಟ್ ಕ್ಲಾಸ್ ಬಂದ್ರೆ ನಮ್ಮ ತಂದೆ ತಾಯಿ ಸೆಲೆಬ್ರೇಟ್ ಮಾಡ್ತಾ ಇದ್ರು, ಏ ನನ್ನ ಮಗ ಫಸ್ಟ್ ಕ್ಲಾಸ್ ಬಂದಿದ್ದಾರೆ. ಈಗ ಪೇರೆಂಟ್ಸ್ ಕೂಡ 95 ತಗೊಂಡ್ರು ಪಕ್ಕದ ಮನೆಯವ್ನು 98 ತಗೊಂಡ್ರೆ ನೀನು ವೇಸ್ಟ್ ಅಂತ ಹೇಳುವ ಪ್ರೆಷರ್ ಮಕ್ಕಳ ಮೇಲೆನೂ ಇದೆ. ಈ ಪ್ರೆಷರಿಂದಾಗಿನೇ ನಮ್ಮಲ್ಲಿ ಸ್ಟೂಡೆಂಟ್ಸ್ ಅಲ್ಲಿ ಈ ತರ ಈ ಡ್ರಗ್ ಕಡೆಗೆ ಹೋಗ್ತಾ ಇದ್ದಾರೆ. ಬಹಳಷ್ಟು ಜನ ಏನ್ ತಿಳ್ಕೊಂಡಿದ್ದಾರೆ ಅಂದ್ರೆ ಇದೊಂದು ಒಂದು ರಿಲೀಫ್ ಸಿಗುತ್ತೆ ಅಂತ ಅದರ ಕಡೆ ಹೋಗ್ತಾರೆ. ನಿಜವಾಗಿ ಅದು ಮ್ಯಾಜಿಕ್ ಪಿಲ್ ಡ್ರಗ್ಗೆ ಅಂತ ಭಾವಿಸ್ತಾರೆ.
ಇದೇ ಸಂದರ್ಭದಲ್ಲಿ ಪ್ರತಿಜ್ಞಾ ವಿಧಿಯನ್ನ ಬೋಧಿಸಲಾಯಿತು.
ಬಗ್ಗೆ ಇತರರಿಗೆ ಅರಿವು ಮೂಡಿಸಲು ಹಾಗೂ ಮಾದಕ ದ್ರವ್ಯದ ದುರುಪಯೋಗದ ಪೀಡಿತ ನಾನು ಪ್ರತಿಜ್ಞೆ.
ವೇದಿಕೆಯಲ್ಲಿ ಅಪರ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ತಿಮ್ಮಯ್ಯ, ಡಿವೈಎಸ್ಪಿ ಎಲ್ಕೆ ರಮೇಶ್, ರಾಜಯ್ಯ, ಗಂಗಾಧರ್ ಸ್ವಾಮಿ ಹಾಜರಿದ್ದರು. ವೇದಿಕೆ ಕಾರ್ಯಕ್ರಮಕ್ಕೂ ಮುನ್ನ ಪೊಲೀಸ್ ಇಲಾಖೆ, ಅಬಕಾರಿ ಇಲಾಖೆ ಹಾಗೂ ವಿದ್ಯಾರ್ಥಿಗಳು ಜೆಸಿ ವೃತ್ತದಿಂದ ನಗರದ ಹಲವೆಡೆ ಸಾರ್ವಜನಿಕರಿಗೆ ಭಿತ್ತಿಪತ್ರಗಳನ್ನು ನೀಡಿ ಜಾಗೃತಿ ಜಾಥಾವನ್ನು ನಡೆಸಿದರು. ಪ್ರಸ್ತುತ ರಾಜ್ಯದಲ್ಲಿ ಲೋಕೋಪಯೋಗಿ ಸಚಿವರಾಗಿ ಅತ್ಯುತ್ತಮವಾಗಿ ಅಭಿವೃದ್ಧಿ ಕೆಲಸಗಳನ್ನು ನಿರ್ವಹಿಸುವ ಮೂಲಕ ಇಲಾಖೆಯನ್ನ ಸದೃಢಗೊಳಿಸಿರುವ ಸತೀಶ್ ಜಾರಕಿಹೊಳಿ ಅವರಿಗೆ ಉಪಮುಖ್ಯಮಂತ್ರಿ ಹುದ್ದೆಯನ್ನ ನೀಡುವ ಮೂಲಕ ಹೆಚ್ಚಿನ ಅಧಿಕಾರವನ್ನ ದೊರಕಿಸಿಕೊಡುವಂತೆ ಕರ್ನಾಟಕ ರಾಜ್ಯ ನಾಯಕರ ಹಿತರಕ್ಷಣಾ ವೇದಿಕೆಯ ರಾಜ್ಯ ಅಧ್ಯಕ್ಷರಾದ ದ್ಯಾವಪ್ಪ ನಾಯಕ ಆಗ್ರಹಿಸಿದರು. ಮೈಸೂರಿನ ಪತ್ರಿಕಾ ಭವನದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರಲು ನಮ್ಮ ಸಮುದಾಯ ಹೆಚ್ಚಿನ ರೀತಿಯಲ್ಲಿ ಮತಗಳನ್ನು ಕಾಂಗ್ರೆಸ್ ಪಕ್ಷಕ್ಕೆ ನೀಡಿ ಪ್ರಸ್ತುತ ವಿಧಾನಸಭೆಯಲ್ಲಿರುವ ನಾಯಕ ಸಮುದಾಯದ 17 ಮಂದಿಯಲ್ಲಿ 15 ಶಾಸಕರು ಕಾಂಗ್ರೆಸ್ ಪಕ್ಷದಿಂದ ಆಯ್ಕೆಯಾಗಿರುವುದು ಗಮನಾರ್ಹ ವಿಚಾರವಾಗಿದ್ದು, ಕಾಂಗ್ರೆಸ್ ಪಕ್ಷದಿಂದ 15 ಮಂದಿ ನಾಯಕ ಸಮುದಾಯದ ಶಾಸಕರು ಆಯ್ಕೆಯಾಗಲು ಸತೀಶ್ ಜಾರಕಿಹೊಳಿ ಅವರ ಕೊಡುಗೆ ಅಪಾರವಾಗಿದೆ. ಇತ್ತೀಚೆಗೆ ನಡೆದ ಲೋಕಸಭಾ ಚುನಾವಣೆಯಲ್ಲಿ ನಾಯಕ ಸಮುದಾಯದ ಅಭ್ಯರ್ಥಿಗಳು ಸ್ಪರ್ಧಿಸಿದ್ದ ರಾಯಚೂರು, ಬಳ್ಳಾರಿ ಮತ್ತು ಚಿಕ್ಕೋಡಿ ಮೂರೂ ಕ್ಷೇತ್ರಗಳು ಜಯಭೇರಿ ಸಾಧಿಸುವುದಕ್ಕೆ ಸತೀಶ್ ಜಾರಕಿಹೊಳಿಯವರ ರಚನಾತ್ಮಕ ಸಂಘಟನೆ, ಅವಿರತ ಶ್ರಮ ಹಾಗೂ ಗುರುತರ ಜವಾಬ್ದಾರಿಯಿಂದ ಸಾಧ್ಯವಾಯಿತು ಎಂಬ ಅಂಶವನ್ನು ಕಾಂಗ್ರೆಸ್ ವರಿಷ್ಠರ ಗಮನಕ್ಕೆ ತರಬಯಸುತ್ತೇವೆ ಎಂದರು.
ಸಮುದಾಯದ ಹಲವಾರು ವರ್ಷದ ಬೇಡಿಕೆ ನಮ್ಮ ಸಮುದಾಯಕ್ಕೆ ಉಪಮುಖ್ಯಮಂತ್ರಿ ಸ್ಥಾನವನ್ನು ಕೊಡಿ ಅಂತ. ನಾವೇನು ಅವ್ರನ್ನ ಸುಮ್ಮನೆ ಕೇಳ್ತಾ ಇಲ್ಲ. ಸಮುದಾಯ ಪಕ್ಷದ ಪರವಾಗಿ ಸ್ಥಾನವನ್ನು ಕೊಟ್ಟರೆ ಕಾಂಗ್ರೆಸ್ ಪಕ್ಷವನ್ನು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸಂಘಟನೆ ಮಾಡೋಕ್ಕೆ ಸಹಕಾರಿಯಾಗ್ತದೆ. ಜೊತೆಗೆ ಸಮುದಾಯವೂ ಕೂಡ ಅವ್ರ ಪರವಾಗಿ ನಿಂತ್ಕೊಳ್ತದೆ. ಆದ್ದರಿಂದ ಸಮುದಾಯ ಇನ್ನೂ ಪಕ್ಷ ಹೆಚ್ಚಿನ ಶಕ್ತಿಯನ್ನು ಹೊಂದ್ತದೆ. ಆದ್ದರಿಂದ ನಾವು ಮತ್ತೊಮ್ಮೆ ಕಾಂಗ್ರೆಸ್ ಪಕ್ಷದ ವರಿಷ್ಠರಲ್ಲಿ ಮನವಿಯನ್ನು ಮಾಡ್ತೇವೆ. ಏನು ನಾಯಕ ಸಮುದಾಯದ ಪ್ರಶ್ನಾತೀತ ನಾಯಕರಾದಂಥ ಸತೀಶ್ ಜಾರಕಿಹೊಳಿ ಅವ್ರಿಗೆ ಯಾವುದೇ ಕಾರಣಕ್ಕೂ ಅನ್ಯಾಯ ಮಾಡದೆ ಅವರ ಶ್ರಮಕ್ಕೆ ಪ್ರತಿಫಲವಾಗಿ ಉಪಮುಖ್ಯಮಂತ್ರಿ ಸ್ಥಾನವನ್ನು ನೀಡಲೇಬೇಕು ಅಂತ ಈ ಮೂಲಕ ನಾವು ಒತ್ತಾಯವನ್ನು ಪಡಿಸ್ತೇವೆ. ರಾಜಕೀಯ ವಿದ್ಯಮಾನಗಳಿಂದ ಬಿ ನಾಗೇಂದ್ರ ಅವರು ಸಚಿವ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಟ್ಟವ್ರೆ. ಆ ನಾಗೇಂದ್ರ ಅವರಿಂದ ತೆರವಾಗಿರುವಂಥ ಸಚಿವ ಸ್ಥಾನವನ್ನು ನಮ್ಮ ಸಮುದಾಯದ ಶಾಸಕರೇ ಅವರೇ, ಅವ್ರಿಗೆ ಕೊಡಬೇಕು. ನಮ್ಮ ಸಮುದಾಯದ ಶಾಸಕರಿಗೆ ಸಚಿವ ಸ್ಥಾನವನ್ನು ನೀಡೋದ್ರ ಮುಖಾಂತರ ಸಮುದಾಯಕ್ಕೆ ಸಾಮಾಜಿಕ ನ್ಯಾಯವನ್ನು ಕಲ್ಪಿಸ್ಕೊಡ್ಬೇಕು ಅಂತ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಹಾಗೂ ರಾಜ್ಯಾಧ್ಯಕ್ಷರಲ್ಲಿ ಈ ಮೂಲಕ ನಾವು ಮನವಿಯನ್ನು ಮಾಡ್ತೇವೆ.
ಪತ್ರಿಕಾಗೋಷ್ಠಿಯಲ್ಲಿ ಮಂಜುನಾಥ್, ಶ್ರೀನಿವಾಸ್ ಕಲ್ಲಹಳ್ಳಿ, ತಿದ್ದೂರು ಮಹದೇವು, ಮಯೂರ ಕಲ್ಕುಣಿಕೆ, ಸ್ವಾಮಿ, ಕಾಂಕ್ರೀಟ್ ರಾಜು ಮತ್ತಿತರರು ಹಾಜರಿದ್ದರು. ಕರ್ನಾಟಕ ರಾಜ್ಯ ಕಟ್ಟಡ ಕಾರ್ಮಿಕರ ಕೇಂದ್ರ ಸಂಘದ ಕಾರ್ಯಕಾರಿಣಿ ಸಭೆಯನ್ನ ಮೈಸೂರು ಸರ್ಕಾರಿ ಅತಿಥಿ ಗೃಹ ಜಲದರ್ಶಿನಿಯಲ್ಲಿ ನಡೆಸಲಾಯಿತು. ರಾಜ್ಯಾಧ್ಯಕ್ಷ ಪಿ ರಾಜು ವಿವಿಧ ಜಿಲ್ಲೆಯ ನೂತನ ಜಿಲ್ಲಾಧ್ಯಕ್ಷರಿಗೆ ನೇಮಕಾತಿ ಪತ್ರವನ್ನ ವಿತರಿಸಿ ಮಾತನಾಡಿ, ಅನೇಕ ವಿಚಾರಗಳ ಬಗ್ಗೆ ಚರ್ಚಿಸಿ ರಾಜ್ಯ ಮತ್ತು ಜಿಲ್ಲಾ ಪದಾಧಿಕಾರಿಗಳ ಗಮನಕ್ಕೆ ತರಲಾಗಿದ್ದು, ಪ್ರಮುಖವಾಗಿ ನಕಲಿ ಕಾರ್ಮಿಕರ ನಿರ್ಮೂಲನೆಗೆ ಕಾರ್ಮಿಕ ಸಚಿವರಾದ ಅನಿಲ್ ಲಾಡ್ ಅವರಿಗೆ ನಕಲಿ ಕಾರ್ಮಿಕರ ನಿರ್ಮೂಲನೆಗೆ ಅನೇಕ ಸಲಹೆಗಳನ್ನು ನೀಡಲಾಗಿತ್ತು. ಅದರಂತೆ ಕಾರ್ಮಿಕರ ಆಧಾರ್ ಕಾರ್ಡ್ ಮೂಲಕ ನಕಲಿ ಕಾರ್ಮಿಕರನ್ನ ತಡೆಗಟ್ಟಬಹುದು ಎನ್ನುವಂತಹ ಸಲಹೆಯನ್ನ ಸಚಿವರು ಸ್ವೀಕರಿಸಿ ಆ ಮೂಲಕ ಕಾರ್ಯಾಚರಣೆಗೆ ಮುಂದಾಗಿದ್ದಾರೆ ಎಂದರು. ನಕಲಿ ಕಾರ್ಮಿಕರ ಹಾವಳಿಯಿಂದ ಈ ಹಿಂದೆ ಕಾರ್ಮಿಕ ಮಕ್ಕಳಿಗೆ ನೀಡುತ್ತಾ ಇದ್ದಂತಹ ಪ್ರೋತ್ಸಾಹ ಧನವನ್ನ ಸಚಿವರು ಕಡಿತಗೊಳಿಸಿದ್ದಾರೆ. ಕಾರ್ಮಿಕರು ನೋಂದಣಿ ಮಾಡಿಕೊಂಡಾಗ 25,30,000 ಕಾರ್ಮಿಕರು ಇದ್ರು. ಈಗ ಅದು 50 ಲಕ್ಷ ದಾಟಿರುವ ಕಾರಣ ಕಡಿತಗೊಳಿಸಿದ್ದಾರೆ. ನಕಲಿ ಕಾರ್ಮಿಕರ ಕಾರ್ಯಾಚರಣೆ ಮುಕ್ತಾಯವಾದ ನಂತರ ಕಾರ್ಮಿಕರ ನೂತನ ಯೋಜನೆಯನ್ನ ಜಾರಿಗೊಳಿಸಲು ಸರ್ಕಾರ ಚಿಂತಿಸಿದೆ. ಹೀಗಾಗಿ ಸಂಘ ನವೀಕರಣಗೊಂಡ ನಂತರ ಮುಖ್ಯಮಂತ್ರಿಗಳು ಮತ್ತು ಕಾರ್ಮಿಕ ಸಚಿವರನ್ನ ಭೇಟಿ ಮಾಡಿ ಸಮಸ್ಯೆಗಳ ಬಗ್ಗೆ ಮನವರಿಕೆ ಮಾಡಿಕೊಡ್ತೇವೆ ಅಂತ ತಿಳಿಸಿದರು.
ಈಗಾಗಲೇ ನಮ್ಮ ಸಂಘಟನೆ 96, 97ನೇ ಸಾಲಿನಲ್ಲಿ ನೋಂದಾಯಿಸ್ಕೊಂಡು ಮುಂದಿನ ತಿಂಗಳು ನಮ್ಮದು ನವೀಕರಣಗೊಳಿಸ್ಬೇಕು. ಅದಕ್ಕಾಗಿ ಎಲ್ಲರನ್ನೂ ಸಜ್ಜುಗೊಳಿಸಿ ಈಗಾಗಲೇ ನಮ್ಮ ಕಾರ್ಮಿಕ ಸಚಿವರು ನಕಲಿ ಕಾರ್ಮಿಕರ ನಿರ್ಮೂಲನೆಗಾಗಿ ಕೈಗೊಂಡಂಥ ಎಲ್ಲ ಕಾರ್ಯಕ್ರಮಗಳನ್ನು ಪೂರ್ಣಗೊಳಿಸಿ ನಾವು ಒತ್ತಾಯ ಮಾಡಿದ್ವಿ. ನಕಲಿ ಕಾರ್ಮಿಕರ ನಿರ್ಮೂಲನೆಗೆ ಯಾವ ರೀತಿ ಕ್ರಮ ಕೈಗೊಳ್ಳಬೇಕು ಅಂತೇಳಿ ಕೇಳಿದಾಗ ನಾವು ಹೇಳಿದ್ವಿ, ಯಾರು ಕಟ್ಟಡ ಕಾರ್ಮಿಕರು ಇರ್ತಾರೆ ಅವರ ಕುಟುಂಬಗಳಲ್ಲಿ ಅವರ ಮನೆಯಲ್ಲಿ ಬರುವಂಥ ಎಲ್ಲ ಕುಟುಂಬ ಸದಸ್ಯರ ಆಧಾರ್ ಪ್ರತಿಗಳನ್ನು ಪಡೆದು ಅವರಲ್ಲಿ ನೀವು ಪರಿಶೀಲನೆ ಮಾಡಿದ್ರೆ ಯಾರನ್ನು ಯಾರನ್ನು ಸಂಪರ್ಕ ಮಾಡಿ ಕೇಳುವ ಹಾಗಿಲ್ಲ, ಸುಲಭವಾಗಿ ನಕಲಿಗಳನ್ನು ಹೊರ ಹಾಕ್ಬೋದು ಅಂತೇಳಿ ನಾವು ಮಾಹಿತಿ ಕೊಟ್ಟಿದ್ವಿ. ಆ ಸಂದರ್ಭದಲ್ಲಿ ಮಾನ್ಯ ಸರ್ಕಾರ, ಕಾರ್ಮಿಕ ಇಲಾಖೆ ನಮ್ಮ ಮನವಿಯನ್ನು ಪುರಸ್ಕರಿಸಿ ಈ ದಿನ ಚಾಲನೆಗೊಳಿಸಿದೆ. ಹಾಗೆ ಈಗಾಗಲೇ ಏನು ನಕಲಿ ಕಾರ್ಮಿಕರ ಹೊಡೆತದಿಂದ 1ನೇ ತರಗತಿಯಿಂದ 5ನೇ ತರಗತಿ ತನಕ 5,000ರಿಂದ 7,000 ರೂಪಾಯಿಗಳನ್ನು ಪ್ರೋತ್ಸಾಹಧನ, ವಿದ್ಯಾರ್ಥಿ ಪ್ರೋತ್ಸಾಹಧನ ಕೊಡ್ತಿದ್ರು. ಅದನ್ನು ಈಗಿನ ಕಾರ್ಮಿಕ ಇಲಾಖೆ ಸಚಿವರು ಕಡಿತಗೊಳಿಸಿದರು. ಕಾರಣ ಏನಂತಂದರೆ ನಕಲಿ ಕಾರ್ಮಿಕರು ಹೆಚ್ಚಾಗಿರೋದ್ರಿಂದ ನಾವು ನೋಂದಾಯಿಸ್ಕೊಂಡಾಗ ಅಸಲಿ ಕಾರ್ಮಿಕರು 25,32,000 ಚಿಲ್ಲರೆ ಜನ ಇದ್ದರು. ಈಗ 52 ಲಕ್ಷದ ಚಿಲ್ಲರೆ ಜನ ಇದ್ದಾರೆ. ಅದರಿಂದ ಹೆಚ್ಚುವರಿಯಾಗಿರುವಂಥವ್ರನ್ನೆಲ್ಲ ಹೊರ ಹಾಕಿದ್ರೆ ಮತ್ತೆ ನಾವು 1ನೇ ಕ್ಲಾಸ್ಗೆ 5,000 ರೂಪಾಯಿನ ಕೊಡ್ತೀವಿ ಅಂತ ಹೇಳಿದರು. ಆ ಕಾರ್ಯಕ್ರಮಕ್ಕಾಗಿ ಈ ಮುಂದಿನ ಅಧಿವೇಶನದಲ್ಲಿ ಮುಖ್ಯಮಂತ್ರಿಗಳು ಹಾಗೂ ಸಂತೋಷ್ ಲಾಡ್ರವರ ಕಾರ್ಮಿಕ ಸಚಿವರನ್ನು ಭೇಟಿ ಮಾಡಿ ನಮ್ಮ ಸಂಘದ ಮನವಿಯನ್ನು ಸಲ್ಲಿಸಲಿಕ್ಕೆ ನಾವೆಲ್ಲ ಬಯಸಿದ್ದೇವೆ. ಅದರ ಒಳಗೆ ನಮ್ಮ ಈಗ ಏನು ಹೊಸದಾಗಿ ನಮ್ಮ ಜಿಲ್ಲಾಧ್ಯಕ್ಷರುಗಳು ಈಗ ನೇಮಕಗೊಂಡಿದ್ದಾರೆ, ಮರುಪರಿಶೀಲನೆಯಾಗಿ ಪುನರ್ ಸ್ಥಾಪನೆ ಮಾಡಲಿಕ್ಕಾಗಿ ಸಂಘದ ನವೀಕರಣಕ್ಕಾಗಿ ಹೊಸ ಜಿಲ್ಲಾಧ್ಯಕ್ಷರುಗಳನ್ನು ಸಹ ನೇಮಕ ಮಾಡಲಾಗಿದೆ. ಈ ಸಂದರ್ಭದಲ್ಲಿ ಅವರೆಲ್ಲ ಇಲ್ಲಿ ಹಾಜರಿದ್ದಾರೆ. ಅವರೆಲ್ಲರನ್ನೂ ಕರ್ಕೊಂಡು ನಮ್ಮ ನಿಯೋಗ ಸಚಿವರನ್ನ, ಸರ್ಕಾರವನ್ನು ಭೇಟಿ ಮಾಡಲಿಕ್ಕೆ ನಾವು ಈ ದಿನ ತೀರ್ಮಾನಿಸಲಾಗಿದೆ. ಮಹಿಳಾ ಕಾರ್ಮಿಕರಿಗೆ ಹಲವಾರು ಸವಲತ್ತುಗಳಿವೆ. ಈಗ ನಕಲಿಗಳನ್ನ ಹೊರಹಾಕಂಥ ಕಾರ್ಯಕ್ರಮ ಈಗ ನಡೀತಾ ಇರೋದ್ರಿಂದ ಅಸಲಿಗಳ ಉಳಿಕೆ ನಂತರ ಅವರ ಕಾರ್ಯಕ್ರಮಗಳ ವಿವರಗಳನ್ನ ತಮ್ಮ ಮೂಲಕ ಎಲ್ರಿಗೂ ತಿಳಿಸ್ಲಿಕ್ಕೆ ನಾವು ಬಯಸ್ತೇವೆ.
ಸಿವೆಟ್ ಮೈಸೂರು ಉದ್ಯೋಗಾಧಾರಿತ ಡಿಪ್ಲೊಮೊ 2024-25ನೇ ಸಾಲಿನ ಶೈಕ್ಷಣಿಕ ಪ್ರವೇಶಕ್ಕೆ ಅರ್ಜಿ ಆಹ್ವಾನಿಸಲಾಗಿದೆ ಅಂತ ಪ್ರಭಾರ ಮುಖ್ಯಸ್ಥ ಲಕ್ಷ್ಮಣ್ ತಿಳಿಸಿದರು. ಮೈಸೂರಿನ ಪತ್ರಿಕಾ ಭವನದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಸಿಐಪಿಇಟಿ 2024-25ನೇ ಸಾಲಿನ ಉದ್ಯೋಗಾಧಾರಿತ ಮತ್ತು ಉದ್ಯೋಗ ಖಚಿತ ಡಿಪ್ಲೊಮೊ ಕೋರ್ಸ್ಗಳ ಪ್ರವೇಶಕ್ಕೆ ಆನ್ಲೈನ್, ಆಫ್ಲೈನ್ ಮೂಲಕ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. Diploma in plastics technology OPT, diploma in plastics mould technology DPMT 3 ವರ್ಷದ ಕೋರ್ಸ್ಗಳಿಗೆ ಎನ್ಎಸ್ಎಲ್ಸಿ ಮತ್ತು ಪಿಯುಸಿ, ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ವಿಜ್ಞಾನ ಪರೀಕ್ಷೆಯಲ್ಲಿ ತೇರ್ಗಡೆಯಾದವರು ಹಾಜರಾದವರು ಅರ್ಜಿ ಸಲ್ಲಿಸಬಹುದು ಮತ್ತು ಮೈಸೂರು ಯೂನಿವರ್ಸಿಟಿ ಸಹಯೋಗದೊಂದಿಗೆ ನಮ್ಮ ಸಂಸ್ಥೆಯಲ್ಲಿ ಪ್ರಾರಂಭಿಸಿರುವ ಪಾಲಿಮರ್ ಸೈನ್ಸ್ನಲ್ಲಿ ಎಂಸಿ ಕೋರ್ಸ್ಗೆ ಪದವಿಯಲ್ಲಿ ಕೆಮಿಸ್ಟ್ರಿ ವಿಷಯದಲ್ಲಿ ತೇರ್ಗಡೆ ಹೊಂದಿರುವ ವಿದ್ಯಾರ್ಥಿಗಳು ನೇರವಾಗಿ ಹಾಗೂ ಆನ್ಲೈನ್, ಆಫ್ಲೈನ್ ಮೂಲಕ ಅರ್ಜಿ ಸಲ್ಲಿಸಬಹುದು ಅಂತ ಮಾಹಿತಿ ನೀಡಿದರು.
ಪಾರ್ಟ್ ಬಿಡಿ ಭಾಗಗಳನ್ನ ತಯಾರು ಮಾಡಬೇಕು ಅಂತ ಅಂದರೆ ಅದಕ್ಕೊಂದು ಮೋಲ್ಡ್ ಬೇಕು, ಮೋಲ್ಡ್ ಟೆಕ್ನಾಲಜಿ ಹೇಳ್ಕೊಡ್ತೀವಿ. ಅದಕ್ಕೆ ಮೆಟೀರಿಯಲ್ ಬೇಕು, ಪ್ರೋಸೆಸಿಂಗ್ ಟೆಕ್ನಾಲಜಿ ಹೇಳ್ಕೊಡ್ತೀವಿ. ಬಟ್ ಎಲ್ಲಿಂದ ಬರುತ್ತೆ ಮೆಟೀರಿಯಲು, ಹೇಗೆ ಅದನ್ನ ಪ್ರಾಸೆಸ್ ಮಾಡ್ತೀವಿ, ಎಲ್ಲಿ ಪ್ರಾಡಕ್ಟ್ ಸೇಲ್ ಆಗುತ್ತೆ, ಬಿಗಿನಿಂಗಿಂದ ಹಿಡಿದು ಎಂಡಿಂಗ್ವರೆಗೂ ಹೇಳ್ತಕ್ಕಂಥ ಒಂದು ಟೆಕ್ನಾಲಜಿನೇ ಪ್ಲಾಸ್ಟಿಕ್ ಟೆಕ್ನಾಲಜಿ ಅಂತೇಳಿ, DPT and DPMT ಅಂತೇಳಿ. ಇನ್ನು MSc polymers ಬಂದರೆ ಅದು ಪಾಲಿಮರ್ ಬಗ್ಗೆ, ಇವನ್ ನಾವು ಯಾವುದೇ ಒಂದು ಪ್ಲಾಸ್ಟಿಕ್ ತೊಗೊಂಡ್ರೆ ಬಹುಮುಖ್ಯವಾಗಿ ಪಾಲಿಮರ್ಸ್ ಇರುತ್ತೆ. ಆ ಪಾಲಿಮರ್ ಬಗ್ಗೆ ಒಂದು ಟೆಕ್ನಾಲಜಿಯ ಒಂದು ಸ್ಟಡಿ ಮೆಟೀರಿಯಲ್ ಇರ್ತಕ್ಕಂಥದ್ದೇ ಒಂದು ಪಾಲಿಮರ್ ಸೈನ್ಸು. ಓಕೆ, ಸೊ ಇದು ಒಂದು 3 ಕೋರ್ಸು. ಆ 3 ಕೋರ್ಸು ನಮ್ಮಲ್ಲಿ 100% ಪ್ಲೇಸ್ಮೆಂಟ್ಸ್ ಇದೆ, 100%. ಯಾಕೆಂದರೆ ನಮ್ಮಲ್ಲಿ ಇಂಟೇಕ್ ಇರೋದೇ 120, ಇಂಟೇಕ್ ಬಂದು 120 all over Karnataka, not even Mysuru, all over Karnataka intake ನಮ್ಮದು 120 ಸ್ಟೂಡೆಂಟ್ಸು. ಅಲ್ಲಿ ಯಾರು ಚೆನ್ನಾಗಿ ಓದ್ತಾರೆ, ಚೆನ್ನಾಗಿ ಓದಿ ಇದು ಮಾಡ್ತಾರೆ, ಅವ್ರಿಗೆ 100% ಪ್ಲೇಸ್ಮೆಂಟ್ ಇದ್ದೇ ಇದೆ ಸರ್. ನಾವು ಓದ್ದಲೇ ಏನು ಮಾಡ್ದಲೆ ನಾವು ಇದನ್ನು ಮಾಡೋಕ್ಕೆ ಹೋದಾಗ ಯಾರಿಗೂ ಏನು ಪ್ಲೇಸ್ಮೆಂಟ್ ಅಂತ ನಾವು ಹೇಳೋಕ್ಕೂ ಆಗಲ್ಲ ಸರ್. ಅದು ಯಾರು ಚೆನ್ನಾಗಿ ಓದಿ ಯಾರು ಇದನ್ನು ಮಾಡ್ತಾರೆ, ನಾವು ಇರ್ಬೋದು, ಇಲ್ಲ ಅಂತ ಕೆಲವು ಇರುತ್ತೆ, ನ್ಯೂನತೆಗಳಿರ್ತವೆ, ಅದನ್ನು ಸರಿಪಡಿಸ್ಕೊಂಡು ನಾವು ಇದು ಮಾಡ್ಕೊಂಡು ಹೋಗ್ತೀವಿ. ಅದ್ರ ಬಗ್ಗೆ ನಮ್ಮಲ್ಲಿ ಮ್ಯಾನೇಜ್ಮೆಂಟು ತುಂಬ ಇದಾಗಿ ನೋಡ್ಕೋತಾ ಇದ್ದೀವಿ. ಬಟ್ ಚೆನ್ನಾಗಿ ಓದಬೇಕು ಮಕ್ಕಳು ಅಂತ, ಓದಂಥ ಮಕ್ಕಳು ಬಂದರೆ ನಮ್ಮಲ್ಲಿ ತುಂಬ ಒಂದು ಯೂಸ್ಫುಲ್ ಇರುತ್ತೆ ಸರ್.
ಸುದ್ದಿಗೋಷ್ಠಿಯಲ್ಲಿ ಶ್ರೀನಾಥ್ ಉಪಸ್ಥಿತರಿದ್ದರು.